ವಿದ್ಯುತ್ ಟಿಸಿ ಲೈನ್ ದುರಸ್ತಿ ವೇಳೆ ಸರ್ವಿಸ್ ತಂತಿ ತಗುಲಿ ವ್ಯಕ್ತಿ ಸಾವು. ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕಾ ಹಿರೇಹರಳಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಹೊಸೂರು ಗ್ರಾಮದ ಹೊರವಲಯದ ರೈತರ ಜಮೀನಿನಲ್ಲಿ ಇರುವ ಟಿಸಿ ಲೈನ್ ರಿಪೇರಿ ಮಾಡಲು ಲೈನ್ ಮ್ಯಾನ್ ಶೇಖ್ ಹುಸೇನ್ ಜೊತೆ ಹೋದ ಬಸವರಾಜ ಚನ್ನಪ್ಪ ಭಂಡಾರಿ ಮೃತ ವ್ಯಕ್ತಿ ಎಂದು ತಿಳಿದು ಬಂದಿದೆ. ಕೂಲಿ ಆಸೆಗಾಗಿ ಬಸವರಾಜನನ್ನ ಕರೆದುಕೊಂಡು ಹೋಗಿದ್ದಾನೆ. ರಿಪೇರಿ ಸಂದರ್ಭದಲ್ಲಿ ವಿದ್ಯುತ್ ಚಾಲಿತ ತಂತಿ ತಗುಲಿ ಸಾವಿಗೀಡಾಗಿದ್ದಾನೆ ಎಂದು ತಿಳಿದ ತಕ್ಷಣ ಲೈನ್ ಮ್ಯಾನ್ ಸ್ಥಳದಿಂದ ಪರಾರಿಯಾಗಿದ್ದಾನೆ. ಈ ಘಟನೆ ಸಂಭವಿಸಲು ಮೂಲ ಕಾರಣ ಜೆಸ್ಕಾಂ ಮೇಲಾಧಿಕಾರಿಗಳ ಬೇಜವಾಬ್ದಾರಿಯಿಂದ ಈ ದುರ್ಘಟನೆ ಸಂಭವಿಸಿದೆ. ಮೃತನ ಕುಟುಂಬಕ್ಕೆ ಇಪ್ಪತ್ತು ಲಕ್ಷ ಪರಿಹಾರ ನೀಡಬೇಕು ಎಂದು ಸ್ಥಳೀಯ ಪ್ರವೀಣ್ ಶರಣಪ್ಪ ಹುಡೇದ್ ಮತ್ತು ಹೊಸೂರು ಲಿಂಗಬಲಂಬಂಡಿ ಗ್ರಾಮದ ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಬೇವೂರು ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣ ದಾಖಲಾಗಿದ್ದು, ಈ ಸಂದರ್ಭದಲ್ಲಿ ಕುಟುಂಬಸ್ಥರ ಆಕ್ರಂದನ ಹೇಳತೀರದ. ಮೃತನ ಕುಟುಂಬದ ಮಹಿಳೆಯರು ದುಃಖ ಮತ್ತು ಆಕ್ರೋಶ ಮುಗಿಲು ಮುಟ್ಟುವಂತಿತ್ತು. ಸಾವಿಗೆ ಕಾರಣರಾದ ಟಿಸಿ ಕಂಬಕ್ಕೆ ಮಹಿಳೆಯರು ಮಣ್ಣು ತುರಿದು ಪ್ರಸಂಗವೂ ನಡೆಯಿತು. ಕ್ಯಾಮರಾಮ್ಯಾನ್ ಸಿಎ ಆದಿ ಜೊತೆ Mallikarjun Hadapad, N K S T V four news, Yelburga.
Taluk Hosur ಗ್ರಾಮದಲ್ಲಿ ನಡೆದಿರ್ತಕ್ಕಂಥ ಘಟನೆ ಒಂದು ಘಟನಾವಳಿಗಳ ಬಗ್ಗೆ ಮಾತಾಡಬೇಕಪ್ಪ ಅಂದರೆ, ಇವತ್ತಿನ ದಿನದಂದು ಬಸವರಾಜ್ ಚೆನ್ನಪ್ಪ ಉಡೇದೆಂಬ ಒಂದು ನಿಂಗಲವಂಡಿ ಗ್ರಾಮದ ಒಬ್ಬ ವ್ಯಕ್ತಿ ಇವತ್ತು ಲೈನ್ ಮ್ಯಾನ್ ಜೊತೆಗಾರನಾಗಿರ್ತಕ್ಕಂಥ ಇವತ್ತು ಅವನ ಜೊತೆಗಾರನಲ್ಲಿ ಇಪ್ಪತ್ತು ಮೂವತ್ತು ವರ್ಷಗಳ ಕಾಲ ಕೆಲಸ ಮಾಡಿದಂಥ ವ್ಯಕ್ತಿ ಇವತ್ತು ಬದಲಾವಣೆಗೊಂಡವಂಥ ವ್ಯಕ್ತಿ ಜೊತೆ ಮೊದಲಿನ ವ್ಯಕ್ತಿ ಬೇರೆ, ವರ್ಷದ ನಂತರ ವರ್ಷದ ಈ ಒಂದು ವರ್ಷ ಆಯಿತು ಬಂದು ಒಬ್ಬ ವ್ಯಕ್ತಿ ಲೈನ್ಮ್ಯಾನ್ ಅವನ ಜೊತೆಯಲ್ಲಿ ಬಂದು ಇವತ್ತು ಒಂದು ಟಿ ಸಿ ವ್ಯವಸ್ಥೆಯಲ್ಲಿ ಇವತ್ತು ಒಂದು ಕೆಲಸ ಮಾಡುವಾಗ ಎಲ್ ಸಿ ತಗೊಂಡು ಕೆಲಸ ಮಾಡುವಾಗ ಆ ಎಲ್ ಸಿ ಮೇಲೆ ಅವನ ಜೊತೆಗಾರನನ್ನು ಮೇಲೆ ಹತ್ತಿಸಿ ಇವತ್ತು ಆ ಒಂದು ಲೈನ್ ರೀ ರೀ ಎಲ್ ಸಿ ಆಗಿ ಇವತ್ತು ಜೊತೆಗಾರನಾಗಿರ್ತಕ್ಕಂಥ ಬಸವರಾಜ್ ಚೆನ್ನಪ್ಪ ಭಂಡಾರಿ ಅವರು ಮೇಲಿನಿಂದ ಸ್ಪಾಟ್ ಆಗಿ ಇವತ್ತು ಡೆತ್ ಆಗಿದ್ದಾರೆ. ಆ ಒಂದು ಸತ್ತ ವ್ಯಕ್ತಿಯನ್ನು ನೋಡಿ ಆ ಒಂದು ಜೊತೆ ಜೊತೆಗಾರನಾಗಿರ್ತಕ್ಕಂಥ ಸರ್ಕಾರಿ ನೌಕರನಾಗಿರ್ತಕ್ಕಂಥ ಲೈನ್ಮ್ಯಾನ್ ಇವತ್ತು ನೋಡಿದ ತಕ್ಷಣನೇ ಓಡಿ ಹೋಗಿ ಇವತ್ತು ಯಲಬುರ್ಗಾ ಸ್ಟೇಷನ್ನಲ್ಲಿ ಕುಂತಿದ್ದಾನೆ. ಯಲಬುರ್ಗಾ ಸ್ಟೇಷನ್ನಲ್ಲಿ ಕುಂತು ಆ ಪೊಲೀಸರನ್ನು ಕಳಿಸಿದ್ದಾನೆ. ಪೊಲೀಸರನ್ನು ನೋಡಿ ಪೊಲೀಸರು ಕೂಡ ಎವಿಡೆನ್ಸ್ ಎಲ್ಲ ಕಲೆಕ್ಟ್ ಮಾಡಿದ್ದಾರೆ. ಆದರೆ ಏನು ಕಲೆಕ್ಟ್ ಮಾಡಿದ್ರು ಕೂಡ ಆ ಒಂದು ಮನೆತನಕ್ಕೆ ಆ ಒಂದು ಕ ಆ ಒಂದು ಕಣ್ಣೀರಿಗೆ ಕಣ್ಣೀರು ಮುಗಿಲು ಮುಟ್ಟತಕ್ಕಂಥ ಮನೆತನಕ್ಕೆ ಏನು ಪರಿಹಾರವಾಗಿ ಸಿಕ್ಕಿಲ್ಲ. ಇಲ್ಲೇ ಸ್ಪಾಟಲ್ಲಿ ಏನು ಕೂಡ ಮಾತಾಡಿಲ್ಲ ಅವರು. ಯಾರು ಕೂಡ ಎ ಒ ಸಾ ಎ ಒ ಸಾಬ್ ಆಗಿರ್ಬೋದು, ಎ ಡಬ್ಲ್ಯೂ ಆಗಿರ್ಬೋದು, ಯಾವುದೇ ಕಾರಣಕ್ಕಾಗಿ ಈ ಒಂದು ಸ್ಥಳಕ್ಕೆ ಬಂದಿಲ್ಲ. ರೈತರು ರೈತರ ಒತ್ತಾಯದ ಮೇರೆಗೆ ವಿನಂತಿ ಮಾಡಿಕೊಳ್ಳೋದೇನೆಂದರೆ, ಈ ಒಂದು ರಾಜಕಾರಣಿಗಳಾಗಿರ್ಬೋದು, ಯಾವುದೇ ಒಂದು ಈ ಒಂದು ಸಂಬಂಧಪಟ್ಟಂತ ಈ ಲೈನ್ಮನ್ ಅಧಿಕಾರಿಗಳಾಗಿರ್ಬೋದು, ಈ ಒಂದು ವಿಚಾರದ ತಿಳಿ ವಿಚಾರವನ್ನು ತಿಳಿಸಿ ಸತ್ತಂತ ವ್ಯಕ್ತಿಗೆ ಪರಿಹಾರಧನವಾಗಿ ಇವತ್ತು ಸರ್ಕಾರಿ ನೌಕರನಾಗಿರ್ತಕ್ಕಂಥ ಲೈನ್ಮನ್ ಒಂದು ಪಗಾರದಲ್ಲಿ ಒಂದು ಅವನ ಒಂದು ಪಗಾರದಲ್ಲಿ ಈ ಒಂದು ಮನೆಗೆ ಆ ಒಂದು ಅರ್ಧ ಪಗಾರವನ್ನು ಮಗನಿಗೆ, ಮೂರು ಹೆಣ್ಮಕ್ಳು ಒಬ್ಬನ ಗಂಡು ಮಗ ಇದ್ದಾನೆ, ಆ ಒಂದು ಗಂಡು ಮಗುವಿಗೆ ಆಧಾರವಾಗಿ ಅವನ ಪಗಾರದಲ್ಲಿ ಇಷ್ಟು ಒಂದು ಇಷ್ಟು ಇಷ್ಟಂತ ಎಲ್ಲ ಅವನ ಪಗಾರದಲ್ಲಿ ಇಷ್ಟಂತ ಒಂದಿಷ್ಟು ಕಟ್ಟಾಗಿ ಅವನಿಗೆ ಮಗನಿಗೆ ಬರುವಂತ ವ್ಯವಸ್ಥೆಯನ್ನು ಇವತ್ತು ಸರ್ಕಾರ ಮಾಡಬೇಕೆಂದು ವಿನಂತಿ. ಇವತ್ತು ವ್ಯವಸ್ಥೆ ಏನಪ್ಪಾ ಅಂದ್ರೆ ಎಕ್ರೂಟಾಗಿ ಹೇಳ್ಬೇಕಪ್ಪ ಅಂದ್ರೆ ಈ ಒಂದು ಕೆಲಸವನ್ನ ಆಕ್ಚುಲಿ ಲೈನ್ ಮ್ಯಾನ್ ಮಾಡಬೇಕಾದ ಕೆಲಸ ಇವತ್ತು ಜೊತೆಗಾರನನ್ನು ಹತ್ತಿಸಿ ಇವತ್ತು ಎಲ್ ಸಿ ಮುಖಾಂತರ ಎಲ್ ಸಿ ಒಂದು ರಿ ಎಲ್ ಸಿ ಆಗಿ ಒಂದು ಸ್ಪಾಟ್ ಅಲ್ಲಿ ಡೆತ್ ಆಗಿದ್ದಾನೆ. ಆ ಒಂದು ಎಲ್ ಸಿ ಒಂದು ಯಾವ ರೀತಿ ತಗೋಬೇಕಂತ ಒಂದು ಪರಿಜ್ಞಾನ ಕೂಡ ಆ ವ್ಯಕ್ತಿಗೆ ಇರ ಇರಲಾರ್ದಂತ ವ್ಯಕ್ತಿನ ನಮ್ಮ ತಾಲೂಕಿಗೆ ಹಾಕಿದ್ದಾರೆ. ಈ ಒಂದು ವ್ಯಕ್ತಿ ಸಂಬಂಧಪಟ್ಟಂತ ಆಗಿರೋದಿಲ್ಲ, ತಾಲೂಕಿನಾದ್ಯಂತ ಎಲ್ಲ ಜನತೆಗೆ, ಎಲ್ಲ ಒಂದು ರೈತರಿಗೆ ಈ ಒಂದು ವಿಷಯ ಸಂಬಂಧಪಟ್ಟಾಗಿ ಇವತ್ತು ಇವನೇ ಸತ್ತರೆ ನಾಳೆ ಬೇರೆ ರೈತರು ಕೂಡ ಸಾಯಬಹುದು. ಅದಕ್ಕೋಸ್ಕರ ತಾಲೂಕಿನಾದ್ಯಂತ ರೈತರು ಎಚ್ಚೆತ್ತುಕೊಳ್ಬೇಕು. ಈ ವ್ಯಕ್ತಿಯನ್ನು ಏನು ಕಾನೂನು ಕ್ರಮವಾಗಿ ಕೈಗೊಳ್ ಕೈಗೊಂಡ್ಬೇಕೆಂದು ತಮ್ಮಲ್ಲಿ ವಿನಂತಿ. ಮತ್ತು ಪ್ರೆಸ್ ರಿಪೋರ್ಟರ್ ಆಗಿರ್ಬೋದು, ಯಾವುದೇ ಎಲ್ಲ ರೀತಿಯಿಂದ ಈ ಒಂದು ನ್ಯೂಸ್ ಚಾನೆಲ್ಗಳಾಗಿರ್ಬೋದು, ಈ ಒಂದು ಘಟನಾವಳಿಗಳನ್ನು ಮನಗೊಂಡು ಆ ಕುಟುಂಬಕ್ಕೆ ಏನಾದರೂ ಪರಿಹಾರ ರೂಪವಾಗಿ ಮತ್ತು ಮಕ್ಕಳಿಗೆ ಪರಿಹಾರ ರೂಪವಾಗಿ ಒದಗಿಸಿಕೊಡ್ಬೇಕೆಂದು ತಮ್ಮಲ್ಲಿ ವಿನಂತಿ. ಮತ್ತು ಎಲ್ಲ ರೀತಿ ಎಲ್ಲ ಸ್ವತಃ ಲೈನ್ ಮ್ಯಾನ್ ಮನೆಗೆ ಫೋನ್ ಹಚ್ಚಿ ಕರೆಸಿಕೊಂಡು ಆ ವ್ಯಕ್ತಿಯನ್ನ ಅವರಿಗೆ ಕೆಲಸ ಮಾಡು ಕೆಲಸ ಮಾಡುವುದು ಆಗೋದಿಲ್ಲ, ಒಂದು ವ್ಯಕ್ತಿ ಒಂದು ಶಕ್ತಿಯನ್ನಿಲ್ಲದೆ ಆ ವ್ಯಕ್ತಿಯನ್ನು ಕರ್ಕೊಂಡು ಹೋಗಿ ಆ ವ್ಯಕ್ತಿಯನ್ನು ಮೇಲೆತ್ತಿಸಿ ತಾವೇ ಸ್ವತಃ ಇವತ್ತು ಕೊಲೆ ಮಾಡಿದಂತ ಮೋಸಕ್ಕೆ ಹಿಡಿದಂತ ವ್ಯಕ್ತಿಯ ಒಂದು ಅದೇ ತರ ಆಗಿದೆ.
ಪರಿಹಾರ ಎಷ್ಟು ಕೊಡ್ತಾರೆ?
ಅದಕ್ಕೋಸ್ಕರ ಈ ಒಂದು ಪರಿಹಾರ ನೀಡಿ ಆ ಮ ಆ ಮನೆತನಕ್ಕೆ ಸಂತಾನ ನೀಡಬೇಕೆಂದು ಎಷ್ಟು ಕೊಡ್ತೀರೋ ಆ ಬೆಲೆ, ಈ ಒಂದು ಸತ್ತ ಹೆಣಕ್ಕೆ ಬೆಲೆ, ಸತ್ತ ಹೆಣಕ್ಕೆ ಏನು ಬೆಲೆ ಇಲ್ಲ. ಆ ಮನೆ ಪರಿಹಾರಕ್ಕೋಸ್ಕರ ಕೂಡ ಈ ಒಂದು ಗೌರ್ಮೆಂಟ್ ಒಂದು ಮನೆ ಆಧಾರಿತವಾಗಿ ಒಂದು ಹತ್ತು ಲಕ್ಷ ಇಪ್ಪತ್ತು ಲಕ್ಷ ರೂಪಾಯಿಯನ್ನು ಅನುದಾನ ರೂಪದಲ್ಲಿ ಆ ವ್ಯಕ್ತಿಗೆ ಕೊಟ್ಟು ಆ ಮನೆತನ ಬೆಳೆಸಬೇಕೆಂದು ತಮ್ಮಲ್ಲಿ ವಿನಂತಿ. ಎಲ್ಲರ ರೈತರ ಪರವಾಗಿ, ಎಲ್ಲ ಜನಗಳ ಪರವಾಗಿ ಮತ್ತು ನ್ಯೂಸ್ ಚಾನೆಲ್ಗಳ ಪರವಾಗಿ ನನ್ನ ಹೆಸರು ಪ್ರವೀಣ್ ಕುಮಾರ್ ಶರಣಪ್ಪ ಒಡೆದಂತ.
ನಿಮ್ಮ ಹೆಸರು? ನಿಮ್ಮ ಹೆಸರು ನಿಮ್ಮ ಹೆಸರು?
ನಮಸ್ತೆ.
ಬಸವರಾಜ್ ಭಂಡಾರಿ ರೀ, ಹೆಂಗಲ್ ಬಿಡ್ರಿ. ಲೈನ್ ಮ್ಯಾನ್ ಕರ್ಕೊಂಬಂದು ಆತನ ಹಚ್ಚಿದ್ನಿ ರೀ ಕಂಬನ. ಎರಡು ದಿನ ಕರೆಂಟ್ ಇದ್ದಿಲ್ಲ ರೀ. ಇವತ್ತು ಬಂದು ನಮ್ಮ ಹೊಲ್ದಾಗ ಬಂದು ಹಚ್ಚಾನ ರೀ. ಅದು ಜಂಪ್ ಇಸ್ಯಾನ, ಅದನ್ನ ಏನು ಲೈನ್ ಚಾಲು ಮಾಡ್ಸ್ಯಾನ, ಅದು ಇದಾಗಿಬಿಡತ್ತೆ ರೀ. ಆಯ್ತು, ಹತ್ತು ಗಂಟೆಗೆ ಮುಂಜಾನೆ.
ಎಷ್ಟೊತ್ತಿಗೆ ಆಯ್ತು? ಮುಂಜಾನೆ ಹತ್ತು ಗಂಟೆ ಆಯ್ತಾ? ಈಗ ಲೈನ್ ಮನ್ ಹತ್ತಲಲ್ಲ?
ಅವು ಹತ್ತಿಲ್ಲ ರೀ ಲೈನ್ ಮ್ಯಾನ. ಅವು ಓಡೇ ಬಂದಂತ್ರಿ ನಮ್ಮ ಹುಡುಗ ಹೇಳಿದ್ರು.
ಅಲ್ಲ, ಲೈನ್ ಮನ ರಿಪೇರಿ ಮಾಡ್ಬೋದಿತ್ತಲ್ಲ?
ಇಲ್ಲ, ಮಾಡಲಿಲ್ಲ ರೀ ಅವ. ಯಾಕಂದ್ರೆ ಹೆಂಗೆ ಓಡಿ ಅಂದಂತ್ರಿ ನಮ್ಮ ಹುಡುಗಿದ್ದ. ಇಲ್ಲ ಯಪ್ಪ, ಹಿಂಗೆ ಓಡೇ ಹೋಗಿ ಬಿಟ್ಬಿಟ್ರಿ ಲೈನ್ ಮ್ಯಾನ್, ಒಯ್ಕ್ಯಾತ ಹೋಗ್ಬಿಟ್ನಂತ್ರಿ ಅವ. ಮ್ಯಾಲಿದ್ದು ಬಿದ್ದು ಬಿಟ್ನಲ್ರಿ.
ಅಲ್ಲ, ಆತ ಯಾಕೆ ಮಾಡಲ್ಲ? ಇವ್ರನ್ನ ಯಾಕೆ ಹಚ್ಚಿದ್ದು?
ಅವ್ನು ಮತ್ತೆ ಅವ ಇವ್ನ ಹತ್ತಕ್ಕೇನಿರಿ, ಅವ್ನು ತಪ್ಪದು ಈಗ ಲೈನ್ ಮ್ಯಾನ್ದು.
ಅದೇ ಆತನ ಕರ್ಕೊಂಬಂದು ರಿಪೇರಿ ಮಾಡ್ತಿದ್ರು.
ಅವ್ರನ್ನ ಅವ್ರನ್ನ ಕರ್ಕೊಂಬಂದು ಮಾಡ್ತಾನೆ ರೀ ಕಾಯಂ. ಆದ್ರೆ ತಪ್ಪು ರೀ ಅವ್ನು ಲೈನ್ ಮ್ಯಾನ್ದು.
ಈಗ ಇವು ಮನೆಯವ್ರಿಗೆ ಎಷ್ಟು ಮಕ್ಕಳಿದಾವೆ?
ಇವ್ರ ಮಕ್ಳು ಮೂವರು ಹೆಣ್ಮಕ್ಳು ಅಲ್ರಿ, ಒಬ್ಬ ತಗೊಂಡ್ ಮಗ ರೀ.
ಈಗ ಏನು ಇವ್ರು ಬೇಡಿಕೆ ಇಟ್ಟಿದ್ದಾರೆ, ಇವಾಗ ಏನು ಮಾಡ್ಬೋದು ಅವರು?
ಈಗ ಇವ್ರ ಬೇಡಿಕೆ ಏನಿಲ್ರಿ, ಅವ್ರ ಮನೆಗೆ ಅವ್ರ ಮನೆ ಮಗ್ಗ ಏನೋ ನೌಕರಿ ಕೊಡ್ಬೇಕು, ಕೇಬರ್ ಇರ್ಲಿಕ್ಕಂದ್ರೆ ನಡಿಗಿಲ್ರಿ. ಮತ್ತೆ ಅವ್ರ ಮಕ್ಳು ಹೆಣ್ರ ಮಕ್ಳು ಉಪವಾಸ ಬೀಳ್ಬೇಕಲ್ರಿ.